ಸಂಡೇ ಸ್ಪೆಷಲ್ ಮಟನ್ ಕುರ್ಮಾ ಯಾವ ಥರ ಈಸಿಯಾಗಿ, ಸೂಪರ್ ಟೇಸ್ಟಿಯಾಗಿ, ಕ್ವಿಕ್ಕಾಗಿ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಯಾರಿಗೆ ತಾನೇ ಮಟನ್ ಇಷ್ಟ ಆಗಲ್ಲ ಹೇಳಿ? ಪ್ರತಿಯೊಬ್ಬರು ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಈ ಥರ ಕುರ್ಮಾ ಒಂದ್ಸತಿ ಟ್ರೈ ಮಾಡಿ. ಈ ಕುರ್ಮಾ ಮಾಡಲಿಕ್ಕೆ ಫಸ್ಟ್ ಒಂದು ಫ್ರೈಯಿಂಗ್ ಪ್ಯಾನ್ಗೆ ಎಣ್ಣೆ, ಸ್ವಲ್ಪ 2 ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನಂತರ ಹಸಿಕಾಯಿ, ಒಂದು 2 ಆಗೋಷ್ಟು ಟೊಮೆಟೊನ ಹಾಕೊಬಿಟ್ಟು ಚೆನ್ನಾಗಿ ಅದನ್ನು ಬಾಡಿಸ್ಕೊತಾ ಇದ್ದೀನಿ. ಯಾಕೆಂದರೆ ಈ ಕುರ್ಮಾ ರೆಸಿಪಿ ಮಾಡಬೇಕಾದ್ರೆ ಯಾವ ಥರ ಅಂದರೆ ಒಂದೊಂದು ಇಂಗ್ರೀಡಿಯೆಂಟ್ಸ್ನು ಸಹ ನಾವು ನಿಧಾನವಾಗಿ ಅದನ್ನು ರೋಸ್ಟ್ ಮಾಡಿದಷ್ಟು ಅದ್ರ ಟೇಸ್ಟ್ ಎನ್ಹಾನ್ಸ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಂತರ ಕಡಲೆ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಮೆಣಸು, ಒಂದು ಏಲಕ್ಕಿ, ಸ್ವಲ್ಪ ಅರಿಶಿಣ ಪುಡಿನ ಹಾಕೊಬಿಟ್ಟು ಸಹ ಚೆನ್ನಾಗಿ ಡ್ರೈ ರೋಸ್ಟ್ನ ಮಾಡ್ಕೋತಾ ಇದ್ದೀನಿ. ನಂತರ 1 ಸ್ಪೂನ್ ಧನಿಯಾ ಪೌಡರ್, 1 ಸ್ಪೂನ್ ರೆಡ್ ಚಿಲ್ಲಿ ಪೌಡರ್ನ ಹಾಕೊಬಿಟ್ಟು ಅದನ್ನು ಸಹ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಇದು ಬಾಡಾದ ನಂತರ 1 ಕಪ್ ಆಫ್ ವಾಟರ್ನ ಹಾಕ್ಬಿಟ್ಟು ಅದನ್ನು ಬೇಯಲಿಕ್ಕೆ ಬಿಟ್ಟರೆ ಅದು ನೀರೆಲ್ಲ ಡ್ರೈ ಆಗಿಬಿಟ್ಟು ಈ ಥರ ಮಸಾಲೆ ನಮಗೆ ಸಿಗುತ್ತೆ. ಇದನ್ನು ಮಿಕ್ಸರ್ ಜಾರ್ಗೆ ಆ್ಯಡ್ ಮಾಡ್ಕೊಬಿಟ್ಟು ಅದು ರುಬ್ಲಿಕ್ಕೆ ಎಷ್ಟು ಅವಶ್ಯಕತೆ ಇದೆ ಅನಿಸುತ್ತೆ ಅಷ್ಟನ್ನು ನೀರನ್ನ ಆ್ಯಡ್ ಮಾಡಿಕೊಂಡು ಸಣ್ಣದಾಗಿ ಈ ಥರ ಪೇಸ್ಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನಂತರ ಒಂದು ಕುಕ್ಕರ್ ಪ್ಯಾನ್ಗೆ ಎಣ್ಣೆನ ಆದಷ್ಟು ಕಡಿಮೆನೇ ಯೂಸ್ ಮಾಡಿ, ಯಾಕೆಂದರೆ ಮಟನ್ ಇರೋಂಥ ಚರ್ಬಿನ ಸ್ಟಾರ್ಟಿಂಗ್ ಎಣ್ಣೆ ಜೊತೆನೇ ಹಾಕೋಬೋದು. ಮತ್ತು ಕಟ್ ಮಾಡಿರೋಂಥ ಈರುಳ್ಳಿನ ಹಾಕೊಬಿಟ್ಟು ಚರ್ಬಿನ ಹಾಕೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನಂತರ ಮಟನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಅರಿಶಿಣ ಪುಡಿ, ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಉಪ್ಪನ್ನ ಆ್ಯಡ್ ಮಾಡ್ಕೊಬಿಟ್ಟು ಆ ಮಟನ್ನೆಲ್ಲ ನೀರಂಶ ಬಿಟ್ಟು ಅದು ಡ್ರೈ ಹಾಕ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ನೀರು ಯಾವ ಥರ ಅದರಲ್ಲಿ ಮಟನಲ್ಲಿರೋಂಥ ನೀರನ್ನ ಬಿಟ್ಕೊಂಡಿದೆ ಅಂತ. ಅದು ಡ್ರೈ ಆಗಲಿಕ್ಕೆ ಬಿಟ್ಬಿಡಿ. ನಂತರ ಒಂದು ಮುಷ್ಟಿ ಆಗುವಷ್ಟು ಮೆಂತ್ಯ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಬಿಟ್ಟು ಅದು ಚೆನ್ನಾಗಿ ಅದು ಬಾಡಿಸ್ಕೊಳ್ಳಿ. ಬಾಡಾದ ನಂತರ ರುಬ್ಬಿರೋ ಅಂಥ ಮಸಾಲೆನ ಆ್ಯಡ್ ಮಾಡ್ಕೊಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಗಟ್ಟಿ ಕನ್ಸಿಸ್ಟೆನ್ಸಿ ಮಾಡ್ತಾ ಇದ್ದೀನಿ. ಸೊ ನಿಮಗೆ ತೆಳ್ಳಗೆ ಬೇಕಂದರೆ ಸಾಂಬಾರು ಥರ ಆಗುತ್ತೆ, ಗಟ್ಟಿ ಬೇಕಂದರೆ ಕುರ್ಮಾ ಥರ ಆಗುತ್ತೆ. ನಿಮಗೆ ಯಾವ ಥರ ಬೇಕು ಆ ಥರ ನೀರನ್ನ ಆ್ಯಡ್ ಮಾಡ್ಕೊಂಬಿಟ್ಟು ಅದನ್ನು ಕುದಿಲಿಕ್ಕೆ ಬಿಟ್ಬಿಡಿ. ಅದು ಚೆನ್ನಾಗಿ ಕುದಿಯತ್ತುತ್ತೆ, ಅದರಲ್ಲಿರೋ ಅಂಥ ನೊರೆ ಎಲ್ಲ ಹೋಗಿ ಸಾಂಬಾರ್ ಥರ ಕಾಣುತ್ತೆ. ಸೊ ಇವಾಗ ಒಂದು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 2ರಿಂದ 3 ವಿಷಲ್ಸ್ನ ತಗೊಳ್ಳಿ. ತುಂಬ ಬಲ್ತಿದೆ ಮಟನ್ ಅಂದರೆ ಒಂದು 4-5 ತೊಗೊಳ್ಳಿ, ತುಂಬ ಎಳೆದು ಅಂದರೆ 1ರಿಂದ 2 ತೊಗೊಳ್ಳಿ. ವಿಷಲ್ಸ್ ತೊಗೊಂಡಾದ್ಮೇಲೆ ಬಿಸಿ ಬಿಸಿಯಾದಂಥ ಕುರ್ಮಾ ರೆಸಿಪಿ ರೆಡಿಯಾಗುತ್ತೆ ನೋಡಿ. ನೋಡಿ, ನಾನು ಯಾವುದೇ ಥರ ಆಯಿಲ್ನ ನಾನು ಕಡಿಮೆ ಹಾಕಿರೋದ್ರಿಂದ ಮೇಲ್ಗಡೆ ಎಲ್ಲ ಆಯಿಲ್ ಥರ ತೇಲ್ತಿಲ್ಲ. ಸೊ ಆಯಿಲ್ ಕಡಿಮೆನೇ ತಿನ್ನಬೇಕು ಯಾವಾಗಿದ್ರೂ. ಈ ಥರ ಒಂದ್ಸತಿ ಟ್ರೈ ಮಾಡಿ. ಇದೇ ಥರ ಹೆಚ್ಚೆಚ್ಚು ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಚಾನಲಲ್ಲಿ ಬೇಕಾದಷ್ಟು ವೀಡಿಯೋಗಳನ್ನ, ಟಿಫನ್ ವೀಡಿಯೋ ಮತ್ತು ಲಂಚ್ ವೀಡಿಯೋ, ಎಲ್ಲ ಥರ ವೀಡಿಯೋನು ನಾನು ಅಪ್ಲೋಡ್ ಮಾಡಿದ್ದೀನಿ. ಒಂದು ಸತಿ ಇಷ್ಟ ಆದರೆ ಒಂದು ಸತಿ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕಿದ ತಕ್ಷಣ ನಾನು ವೀಡಿಯೋ ಹಾಕಿದ